Darshan ಅವರು ಸಿನಿಮಾದಲ್ಲಿ ಆ ತರದ ಒಂದು ಸಿನಿಮಾ ಮಾಡಿ ತೋರಿಸಿದ್ದಾರೆ, ನಿಜ ಜೀವನದಲ್ಲಿ ಯಾಕೆ ಹಿಂಗಾಯ್ತು?
ನಮ್ಮ ಮನೆಗೆ ನಮ್ಮ ತಂಗಿಗೆ ಏನಾದ್ರು ಕಳ್ಸಿದ್ರೆ ಯಾರು ಬಿಡ್ತಾರೆ? Always stand with D boss.
ಈಗಲೂ ನಂಬಿಕೆ ಇದೆ?
ಇವಾಗ ನಂಬಿಕೆ ಇಲ್ಲ ಸರ್, ನಮ್ಮ ಬಾಸ್ ಆ ಥರ ಮಾಡಿರಲ್ಲ ಅಂತ.
ಬಟ್ ಮೇಲ್ನೋಟಕ್ಕೆ ಈಗ ಮಾಧ್ಯಮದ ಬರೋದೆಲ್ಲ ನಿಜ ಅಲ್ಲ. ಮೇಲ್ನೋಟಕ್ಕೆ ನೋಡಿದ್ರೆ ಅವ್ರ ಅಪರಾಧಿ ತರ ಅನ್ನಿಸ್ತಿದೆ ಅಷ್ಟೇ.
ತುಂಬಾನೇ ಇಷ್ಟ ಆಗುತ್ತಲ್ವಾ ಸರ್? ಎಂತ ಅಭಿಮಾನ, ಅಭಿಮಾನ ಇಷ್ಟು ಸಾಕಲ್ವಾ ಸರ್? ಇನ್ನೇನ್ ಬೇಕು ಸರ್?
ನಾನೆಲ್ಲ ಒಂದ್ ಕಡೆ ಓದಿದ್ದೆ, ಯಾರೋ ಒಬ್ರು ಕವಿ ಬರೆದಿದ್ದು, ಪ್ರತಿ ಪ್ರಪಂಚದಲ್ಲಿರೋ ಎಲ್ಲ ಮನುಷ್ಯರಲ್ಲೂ ಒಳ್ಳೇದು ಕೆಟ್ಟದು ಎರಡೂ ಇರುತ್ತೆ. ಯಾವ ಮನುಷ್ಯ ಪೂರ್ತಿ ಒಳ್ಳೆಯವನಾಗ್ಲಿ ಅಥವಾ ಪೂರ್ತಿ ಕೆಟ್ಟವನಾಗ್ಲಿ, ರಾವಣನ ಹತ್ರನೂ ಒಳ್ಳೆತನ ಇತ್ತು, ಆ ಮಹಾನ್ ಶಿವಭಕ್ತ ಆತ.
ಆ ಹೆಂಡತಿ ಆದಂತ ಹೆಣ್ಣು ಇವತ್ತು ಗಂಡನ್ಗೋಸ್ಕರ ಎಲ್ಲವನ್ನು ಮರೆತು ಗಂಡನ್ ಉಳಿಸ್ಕೊಳ್ಳೋಕೋಸ್ಕರ ಶ್ರಮ ಪಡ್ತಿದಾರಲ್ಲ.
ಈಗ ಸರ್, ಅಂದ್ರೆ ಯಾವುದೇ ಕಾರಣಕ್ಕೂ ಸರ್, ಅಂದ್ರೆ ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಗೊತ್ತಿಲ್ವಾ ಸರ್ ನಿಮ್ಗೆ? ಅವ್ರ ಸಂಸ್ಕೃತಿ.
ಅವಳು ತಾಳಿ ಕಟ್ಟಿದ ಮೇಲೆ ಗಂಡನಿಗೋಸ್ಕರ
ಇಲ್ಲೇ ತೋರಿಸುತ್ತಲ್ಲ ಸರ್ ಏನು ಅಂತ ಹೇಳ್ಬಿಟ್ಟು. ಅಂದ್ರೆ ಸರ್ ಅವರೆಲ್ಲ ಬಾಸ್ ಸರ್, ಅಂದ್ರೆ ಅವ್ರ ಪುಣ್ಯಾತ್ಮ ಅಂತಾರಲ್ಲ ಸರ್, ಅದ್ರ ದೇವರು ಸರ್ ಅವ್ರು ಇವಾಗ.
ಯಾರು? ಪುನೀತ್ ರಾಜ್ಕುಮಾರ್.
ರಾಜ್ಕುಮಾರ್ ಎಲ್ಲ ಇವಾಗ.
ತುಂಬಾ ಸುತ್ತಾಡ್ಬಿಟ್ಟಿದ್ದೀನಿ ಅಜ್ಜಿ, ಒಂದ್ ಕಡೆ ನಿಲ್ಲೋಣ ಅಂತ.
ಸರ್ ಡಿ ಬಾಸ್ ಅಂದ್ರೆ ಸರ್ ಪುಣ್ಯಾತ್ಮ ಸರ್, ಅದೇ ಹೆಸರೇ ಇದೆಯಲ್ಲ ಸರ್ ಕನ್ನಡ ಮೂವಿಲಿ.
ಒಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ ಪುಣ್ಯಾತ್ಮ.
ಬಟ್ ನಮ್ಮ ಬಾಸ್ ಈ ಥರ ಆಗ್ಬಾರ್ದಿತ್ತು. ನಾನು ಪಕ್ಕಾ ಡಿ ಬಾಸ್ ಫ್ಯಾನೆ, ಈಗ ನಮ್ಮ ಫ್ರೆಂಡ್ ಕೂಡ ಡಿ ಬಾಸ್ ಫ್ಯಾನೆ. ಡಿ ಬಾಸ್ ಅಂದ್ರೆ ಮೊದ್ಲಿಂದಲೂ ಹೆವಿ ಕ್ರೇಜು. ನಾನು ಚಿಕ್ಕ ಹುಡುಗನಿಂದಲೂ ತುಂಬಾ ದೊಡ್ಡ ಅಭಿಮಾನಿ. ಮೆಜೆಸ್ಟಿಕ್ ಮೂವಿ ಹೋಗ್ಬಿಟ್ಟು ನನ್ನ ಹೆಸರು ಇಟ್ಟಿದ್ದಂತೆ ಪ್ರಜ್ವಲ್ ಅಂತ ಹೇಳ್ಬಿಟ್ಟು, ಮೆಜೆಸ್ಟಿಕ್ ಮೂವಿಲಿ ಅವ್ರ ಹೆಸರು ಪ್ರಜ್ವಲ್ ಅಂತ ಹೇಳ್ಬಿಟ್ಟು. ಹಂಗಾಗಿ ತುಂಬಾನೇ ದೊಡ್ಡ ಫ್ಯಾನ್ ನಾನು ಅವಾಗ್ಲಿಂದಲೂ ಕೂಡ. ನಮ್ಮಪ್ಪನೂ ಕೂಡ ಅದೇ ಥರ ಫ್ಯಾನೆ. ಬಟ್ ನಮ್ಮ ಬಾಸ್ ಈ ಥರ ಆಗ್ಬಾರ್ದಿತ್ತು. ಬಟ್ ಅಲ್ಲಿ ಮಾಡೋರು ಕೂಡ ತಪ್ಪೇ ಅಲ್ವಾ? ಅವ್ನ ಕಾಮು ಆ ಥರ ರೇಣುಕಾ ಸ್ವಾಮಿ ಹೋಗ್ಬಿಟ್ಟು ಆ ಥರ ಕೂಡ ಕಳ್ಸಿದ್ದಾರೆ. ಈಗ ಯಾರು ಮನೆ ಕಳ್ಸಿರ್ತಾರೆ, ಯಾರು ತಾನೇ ಬಿಡ್ತಾರೆ? ಯಾರು ಬಿಡಲ್ಲ ತಾನೆ. ಈಗ ನಮ್ಮ ಮನೆಗೆ ನಮ್ಮ ತಂಗಿಗೆ ಏನಾದ್ರು ಕಳ್ಸಿದ್ರೆ ಯಾರು ಬಿಡ್ತಾರೆ?
ಬಿಡಲ್ಲ.
ಬಟ್ ಕಾನೂನು ಪ್ರಕಾರವಾಗಿ ಹೋಗ್ಬೇಕಿತ್ತು. ಬಟ್ ಆ ಥರ ಮಾಡೋರೆ. ಬಟ್ ನಮ್ಮ ಬಾಸ್ ಅಲ್ವಾ.
ಸರಿ, ನಿಮ್ ಬಾಸ್ ಅಂತ ಹೇಳ್ತೀರಾ, ನೀವು ಹೇಳ್ತೀರಿ, ಎರಡು ಹೇಳಿದ್ರಿ. ಈಗ ನಮ್ ತಂಗಿ ಕಳ್ಸೋರು ನಾವು ಬಿಡಲ್ಲ ಅಂತ, ನಿಮ್ ತಂಗಿ ಕಳ್ಸೋರು ನೀವು ಕೊಲೆ ಮಾಡೋ ಪ್ರಯತ್ನ ಮಾಡ್ತಿದ್ರ?
ಕೊಲೆ ಎಲ್ಲ ಮಾಡಲ್ಲ ಸರ್. ಅಂದ್ರೆ ಮಾಮೂಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿತ್ತು, ಅದೆಲ್ಲ ಮಾಡ್ತೀರಾ ಸರ್. ಯಾರೇ ಆಗ್ಲಿ ಯಾರು ಸರ್ ಬಿಡ್ತಾರೆ ಸರ್? ಫಸ್ಟ್ ವಾರ್ನಿಂಗ್ ಆದ್ರೂ ಕೊಡ್ತೀರೋ ಸರ್ ಹೋಗ್ಬಿಟ್ಟು, ಏನಕ್ಕೆ ಈ ಥರ ಮಾಡ್ತಿದ್ದೀರಿ ಅಂತ.
ಅಂದ್ರೆ ಸರ್ ಇನ್ನ ಇದು ರುಜುವಾತಾಗಿಲ್ಲ ಸರ್, ನಾ ಪ್ರೂವ್ ಆಗಿಲ್ಲ ಅಲ್ವಾ ಸರ್?
ಪ್ರೂವ್ ಆಗಿಲ್ಲ.
ನಮ್ಮ ಭಾಷೆ ತಪ್ಪು, ನಮ್ಮ ಭಾಷೆ ಮಾಡಿರೋದಂತ ಸರ್.
ಹಾ ಹಾ ಹಾ
421 ಅಂತ ಹೇಳ್ತಾರೆ,
ಸರ್, ತಾಳ್ಮೆಯಿಂದ ಕಾಯ್ಬೇಕು. ಫೈನಲಿ ಕೋರ್ಟ್ ಏನ್ ಹೇಳುತ್ತೆ, ಯಾಕಂದ್ರೆ ಅವರು ಸುಮ್ನೆ ಕೋರ್ಟ್ ಯಾರನ್ನೊಬ್ರು ಅಪರಾಧಿ ಅಂತ ಇದು ಪ್ರೂವ್ ಮಾಡೋಕ್ಕಾಗಲ್ಲ. ಬಟ್ ಅವರೆಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಕೋರ್ಟಲ್ಲಿ ಫೈನಲ್ ಜಡ್ಜ್ಮೆಂಟ್ ಬರೋವರೆಗೂ ನಾವು ವೆಯ್ಟ್ ಮಾಡ್ಬೇಕಾಗುತ್ತೆ. ಬಟ್ ಮೇಲ್ನೋಟಕ್ಕೆ ಈಗ ಮಾಧ್ಯಮದ ಬರೋದೆಲ್ಲ ನಿಜ ಅಲ್ಲ. ಮೇಲ್ನೋಟಕ್ಕೆ ನೋಡಿದ್ರೆ ಅವ್ರು ಅಪರಾಧಿ ತರ ಅನ್ನಿಸ್ತಿದೆ ಅಷ್ಟೇ.
ಓಕೆ.
ಫೈನಲ್ ಜಡ್ಜ್ಮೆಂಟ್ ವರೆಗೂ ಕಾಯ್ಬೇಕಾಗತ್ತೆ ಸರ್. ನಾನೆಲ್ಲ ಒಂದ್ ಕಡೆ ಓದಿದ್ದೆ, ಯಾರೋ ಒಬ್ರು ಕವಿ ಬರ್ದಿದ್ದು, ಪ್ರತಿ ಪ್ರಪಂಚದಲ್ಲಿರೋ ಎಲ್ಲ ಮನುಷ್ಯರಲ್ಲೂ ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ. ಯಾವ ಮನುಷ್ಯ ಪೂರ್ತಿ ಒಳ್ಳೆಯವನಾಗ್ಲಿ ಅಥವಾ ಪೂರ್ತಿ ಕೆಟ್ಟವನಾಗ್ಲಿ, ರಾವಣನ ಹತ್ರನೂ ಒಳ್ಳೆತನ ಇತ್ತು, ಆ ಮಹಾನ್ ಶಿವಭಕ್ತ ಆತ. ಬಟ್ ಆತ ಮಾಡಿದ ತಪ್ಪು ಫೈನಲಿ ಅಲ್ವಾ?
ಹೌದು.
ಆ ತರ ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ ಸರ್. ಅದು ಸಂದರ್ಭ ಸನ್ನಿವೇಶದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಂಗಾಗಿ ನಾವು ಈಗಲೇ ಅದನ್ನ ಸರಿ ಅಂತಾನೂ ಹೇಳಕ್ಕಾಗಲ್ಲ, ತಪ್ಪು ಅಂತ. ಕೋರ್ಟಲ್ಲಿ ಏನು ಅವ್ರ ಎವಿಡೆನ್ಸ್ ಪ್ರಕಾರ, ಪೊಲೀಸ್ನವ್ರ ಪ್ರೊಸೀಜರ್ ಪ್ರಕಾರನೇ ಹೋಗ್ತಾರೆ. ನಾವ್ ಹೇಳಿದ್ರು ಕೇಳಲ್ಲ, ಅವ್ರು ಹೇಳಿದ್ರು ಕೇಳಲ್ಲ, ಪರವಾಗಿ ಇರೋದು ಯಾವ್ದು ಕೇಳಲ್ಲ ಅವರು.
ಕೇಳಲ್ಲ. ಹೌದು ಹೌದು ಹೌದು
ಕೋರ್ಟ್ ಏನ್ ಕೇಳುತ್ತೆ, ಸಾಕ್ಷಿ ಕೇಳುತ್ತೆ, ನೋಡಪ್ಪ ಮಾಡಿದಾರ ಅಂತ.
ಹೌದು
ಎವಿಡೆನ್ಸ್ ಇದ್ರೆ ಕೋರ್ಟ್ ಫೈನಲ್ ಆಗಿ ಜಡ್ಜ್ಮೆಂಟ್ ಕೊಟ್ಟೆ ಕೊಡುತ್ತೆ ಸರ್. ಸೊ ಹಾಗಾಗಿ ಮೇಲ್ನೋಟಕ್ಕೆ ತಪ್ಪು ತರ ಅನಿಸ್ತಿದೆ. ಒಬ್ಬ ಸೆಲೆಬ್ರಿಟಿಯಾಗಿ ಸಾರ್ವಜನಿಕ ಜೀವನದಲ್ಲ ಇರೋರಾಗಿ ಆ ಥರ ಮಾಡಬಾರ್ದಿತ್ತೇನೋ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ.
ಹೌದು.
ಒಬ್ಬರು ಒಂಥರ ಹೇಳ್ತಾರೆ, ಎಲ್ಲರೂ ಕೂಡ ಒಂದೇನಾ ಸರ್ ಹಂಗಾದ್ರೆ?
ಹ್ಮ್ ಹೌದೌದು ಸರ್. ಈಗ ನಮ್ಮ Darshan ಅವರು, ಕನ್ನಡ ಇಂಡಸ್ಟ್ರಿ ಅವರು, ಅವ್ರು ಬಂದು ಈಗ ಜೈಲಲ್ಲಿ ಇದ್ದಾರೆ ಒಂದು ಕೊಲೆ ಅಪರಾಧದ ಮೇಲೆ. ಆದ್ರೆ ಅವರು ನಟಿಸಿದಂತ ಒಂದು ಸಿನಿಮಾ ಬಂದು ಯಾವುದು ಕಾಟೇರ, ಅದಕ್ಕೆ ಈಗ ಆಲ್ರೆಡಿ 7 ಪ್ರಶಸ್ತಿಗಳು ಆಯ್ಕೆ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಆದ್ರೆ ಅವ್ರು ಜೈಲಲ್ಲಿ ಇದ್ದಾರೆ. ಇದಕ್ಕೆ ಏನಂತ ಹೇಳ್ತೀರಾ ಸರ್?
D boss Kaatera movie sir ತುಂಬ ಚೆನ್ನಾಗಿದೆ. ಅದರಿಂದ ಸರ್ ಬರಲೇಬೇಕಲ್ವಾ ಸರ್? ಅವ್ರಿಲ್ಲ ಅನ್ನೋ ಸರ್, ಅವ್ರ ಫ್ಯಾನ್ ಬೇಸ್ ಏನು ಕಮ್ಮಿ ಇದೆ ಸರ್.
ಹ್ಮ್
ನಾನೊಬ್ಬ ಡಿ ಬಾಸ್ ಫ್ಯಾನ್ ಆಗಿ ಹೇಳ್ತೀನಿ sir, always D boss sir ನಮಗೆ. ಅಂದರೆ ಅವ್ರ ಮೂವಿಗಳನ್ನ ಯಾವ ಥರ ಬಿಡ್ತೀವಿ ಸರ್, ಇವಾಗ ಕೂಡ ಡೆವಿಲ್ಗೋಸ್ಕರ waiting sir. Devil
ಸರಿ, ಅಂದ್ರೆ ನಿಮ್ Darshan ಅವರು ಸಿನಿಮಾದಲ್ಲಿ ಆ ತರದ ಒಂದು ಸಿನಿಮಾ ಮಾಡಿ ತೋರಿಸಿದ್ದಾರೆ, ನಿಜ ಜೀವನದಲ್ಲಿ ಯಾಕೆ ಹಿಂಗಾಯ್ತು?
always stand with D Boss sir.
ಈಗಲೂ ನಂಬಿಕೆ ಇದೆ.
ಇವಾಗ ನಂಬಿಕೆ ಇಲ್ಲ ಸರ್, ನಮ್ಮ ಬಾಸ್ ಆ ಥರ ಮಾಡಿರಲ್ಲ ಅಂತ.
ಹ್ಮ್
ಇನ್ನ ಗೊತ್ತಾಗಬೇಕಲ್ವ ಸರ್, ಗೊತ್ತಾಗ್ಲಿ.
ಯಾಕೆ ಅವ್ರು ಅಷ್ಟೊಂದು ಇಷ್ಟ ಆಗ್ತಾರೆ ನಿಮಗೆ?
ತುಂಬ ಇಷ್ಟ ಸರ್ ಮೊದಲಿಂದ ನಾನು ಸರ್. ನಮ್ಮ ಬಾಸ್ ಅಂದರೆ
ಅಂದ್ರೆ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳಿಂದ ಇಷ್ಟ ಆಗತ್ತಾ ಅಥವಾ ಅವ್ರ ಸಿನಿಮಾ ಇಷ್ಟ ಆಗುತ್ತಾ?
ಅವ್ರ ಸಿನಿಮಾ ಅವ್ರು ಮಾಡೋ ಒಳ್ಳೆ ಕೆಲಸ ಸರ್,
ಸರ್, ಅವರು ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾರೆ, ದಾನ ಧರ್ಮ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಸರ್. ಅವ್ರ ಬರ್ಡೇ ಅಂತ ಬಂದರು ಕೂಡ ಸರ್, ಅವ್ರು ಅವ್ರಿಗೆ ಅಂತ ಮಾಡಲ್ಲ ಸರ್. ಅವ್ರು ಕೇಕ್ ತಗೊಂಬಂದಿದ್ರೆ ಹೇಳಲ್ಲ ಸರ್, ಆಶ್ರಮಕ್ಕೆ ಹೋಗ್ಬಿಟ್ಟು ನಿಮ್ಮ ಕೆಲವೇನಾಗುತ್ತೆ ಅಷ್ಟು ಮಾಡಿ ಅಂತ ಹೇಳ್ತಾರೆ. ಅದು ತುಂಬಾ ಇಷ್ಟ ಆಗುತ್ತಲ್ವಾ ಸರ್? ಎಂಥ ಅಭಿಮಾನ, ಅಭಿಮಾನ ಇಷ್ಟು ಸಾಕಲ್ವಾ ಸರ್? ಇನ್ನೇನು ಬೇಕು ಸರ್? ನಮ್ಮ ಬಾಸು ಸರ್ ಮಾತಾಡ್ತಾರೆ ಸರ್, ತುಂಬ ನೇರವಾಗಿ ನೇರವಾಗಿ ಮಾತಾಡ್ತಾರೆ ಸರ್. ಬಟ್ ಅವ್ರು ಫಿಲ್ಟ್ರು ಸರ್, ಫಿಲ್ಟ್ರ್ ಇಲ್ಲ ಸರ್ ಅವ್ರಿಗೆ.
ಹ್ಮ್
ಕರೆಕ್ಟಾಗಿ ಮಾತಾಡ್ತಾರೆ ಸರ್. ಏನು ಬೇಕು ಏನು ಮಾಡಬೇಕು ಅವ್ರಿಗೆ ಗೊತ್ತು ಸರ್. ಬಟ್ ಅದು ನೋಡ್ಬಿಟ್ಟು ಸರ್ ತಪ್ಪು ತಿಳ್ಕೊಳ್ಳೋದು ಬೇರೆ ಸರ್. ಬಟ್ ಅವ್ರು ಮಾತಾಡೋಕೆ ಒಂದೊಂದು ನೋಡ್ಕೊಳ್ಳೋಕೆ ಕರೆಕ್ಟಾಗಿರುತ್ತೆ ಸರ್.
ವ್ಯಕ್ತಿತ್ವ ಒಳ್ಳೇದು.
ವ್ಯಕ್ತಿತ್ವ ತುಂಬಾ ಒಳ್ಳೇದಿದೆ ಸರ್ ಅವ್ರದ್ದು.
ಅಂದ್ರೆ Darshan ಅವರು ಯಾವುದೇ ಮಾತಾಡಿದ್ರು ಕೂಡ ನೇರ ನೇರ ಮಾತಾಡ್ತಾರೆ. ಆದ್ರೆ ಅವ್ರ ವ್ಯಕ್ತಿತ್ವ ಬಂದು ಒಳ್ಳೇದೇ ಇದೆ. ಯಾಕಂದ್ರೆ ತುಂಬಾ ಜನ ಸಹಾಯ ಮಾಡಿದವರೆಲ್ಲರೂ ಹೇಳ್ಕೊತಾ ಇದ್ದಾರೆ. ಈಗ ಹಿಂದೆ ಪುನೀತ್ ರಾಜ್ಕುಮಾರ್ ಅವರು ಬದುಕಿದ್ದು ಸಾಯೋವರೆಗೂ ಕೂಡ ಅವ್ರು ಏನ್ ಸಹಾಯ ಮಾಡಿದ್ರು ಅಂತ ಒಬ್ರಿಗೂ ಗೊತ್ತಿರ್ಲಿಲ್ಲ, ಅವ್ರು ಸತ್ತೋದ್ಮೇಲೆ ಗೊತ್ತಾಯ್ತು. ಅದೇ ರೀತಿ ಈಗ Darshan ಅವರು ತುಂಬಾ ಜನಕ್ಕೆ ಗೊತ್ತಿದೆ ಸಹಾಯ ಮಾಡ್ತಿರೋ ಅಂತ. ಅಷ್ಟೆಲ್ಲ ಸಹಾಯ ಮಾಡಿದ್ರು ಕೂಡ Darshan ಅವ್ರಿಗೆ ಇಂಥ ಅಪವಾದ ಬರ್ತಿದೆಯಲ್ಲ, ಅದಕ್ಕೆ ಏನಂತೀರಾ?
ಸರ್ ಏನು ಹೇಳೋದು ಸರ್, ಅಪ್ಪು ಅಂದರೆ ಸರ್ ಅವರೆಲ್ಲ ಬಾಸ್ ಸರ್. ಅಂದರೆ ಅವ್ರು ಪುಣ್ಯಾತ್ಮ ಅಂತಾರಲ್ಲ ಸರ್, ಅದರ ದೇವರು ಸರ್ ಅವ್ರು ಇವಾಗೆಲ್ಲ ಸರ್ ಪುನೀತ್ ರಾಜ್ಕುಮಾರ್ ಎಲ್ಲ ಇವಾಗ ಸರ್ ಡಿ ಬಾಸ್ ಅಂದರೆ ಸರ್ ಪುಣ್ಯಾತ್ಮ ಸರ್.
ಯಾರು? ಪುನೀತ್ ರಾಜ್ಕುಮಾರ್.
ಅದೇ ಹೆಸರೇ ಇದೆಯಲ್ಲ ಸರ್ ಕನ್ನಡ ಮೂವಿಲಿ ಪುಣ್ಯಾತ್ಮ ಅಂತ ಸಾಂಗ್ ಇದೆಯಲ್ಲ ಸರ್, ಆ ಥರ ಸರ್ ನಮ್ಗವರು.
ಪುಣ್ಯಾತ್ಮ.
ಅಂದರೆ ನಾನು ಡಿ ಬಾಸ್ ಅಪ್ಪಟ ಫ್ಯಾನ್ ಸರ್. ಬಟ್ ಅಪ್ಪು ಅಂದರೆ ಸರ್ ಬೇರೆ ಲೆವೆಲ್ ನನಗೊಂಥರ ಕ್ರೇಜ್ ಸರ್, ಫೀಲ್ ಸರ್. ಅಂದರೆ ಇಲ್ಲ ಅವ್ರು ಇಬ್ಬರು ಇಷ್ಟಪಡ್ತೀನಿ ಸರ್.
ಇಬ್ರು ಇಷ್ಟಪಡ್ತೀರಾ?
ಅಂದರೆ ಅಪ್ಪು ಅವ್ರದ್ದು ಅವ್ರು ತೀರ್ಕೊಂಡಾಗ ಸರ್ ಅವಾಗ ಆ ಲೈನಲ್ಲಿ ಹೋಗಿ, ಅಂದರೆ ಅವತ್ತು ಸರ್ ಅಕ್ಟೋಬರ್ 22 ಅನ್ಸುತ್ತೆ ಸರ್ ಅವ್ರು ತೀರ್ಕೊಂಡಿದ್ದ ದಿನ. ಅವತ್ತಲ್ಲೆಲ್ಲ ಹೋಗಿ ಅಲ್ಲಿ ತುಂಬ ತುಂಬ ಜನ ಇದ್ದರು ಕೂಡ ಹೆಂಗೋ ಅಲ್ಲಿ ಮುಖ ನೋಡೋಕೆ ಹೋದಾಗ ಸರ್ ಅವ್ರ ಮುಖ ನೋಡು ಆಗಿದ್ದ ಬೇಜಾರು ಬಂದಿದ್ದಳು ಅದೇ ಸಾಕಲ್ವಾ ಸರ್. ತುಂಬ ತುಂಬ ಆಯಿತು ಸರ್ ಅವತ್ತು. ಅಂದರೆ ಅವ್ರು ಮಾಡಿದ ಒಳ್ಳೆ ಕೆಲಸಗಳು ಸರ್, ಆಮೇಲೆಲ್ಲ ಬಂತಲ್ವಾ ಸರ್, ಅದು ತುಂಬ ಇರೋದು ಸರ್. ಬಟ್ ನಮ್ಮ ಬಾಸ್ ಸರ್ ಎಷ್ಟು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಬಾಸ್ ಏನು ಮಾಡಿದ್ದಾರೆ ಅಂದರೆ ಸರ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಸರ್. ಅಂದರೆ ಕಾಣದಲ್ಲೂ ಕೂಡ ಮಾಡಿದ್ದಾರೆ ಸರ್, ಕಾಣೋ ಥರನೂ ಕೂಡ ಮಾಡಿಲ್ಲ ಅಂದ್ರೆ ಸರ್ ಕಾಣೋ ಥರನೂ ಮಾಡಿದ್ದಾರೆ ಸರ್.
ಕೆಲವ್ರು ಹೇಳ್ತಾರೆ ಪುನೀತ್ ರಾಜ್ಕುಮಾರ್ದೇ ಫ್ಯಾನ್ ಬೇಸ್ ಇದೆ, ಯಾರ್ದೋ Darshan ಅವ್ರದ್ದೇ ಫ್ಯಾನ್ ಬೇಸ್ ಇದೆ, ಆದ್ರೆ ನೀವು ನೋಡ್ರೆ ಇಬ್ಬರನ್ನು ಅಷ್ಟೇ ಸಮಾನವಾಗಿ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತೀರಾ.
ಹಾಂ ಹೌದು ಸರ್. ಅಂದರೆ ಅಪ್ಪು ಅಂದರೆ ಸರ್ ತುಂಬಾ ಗ್ರೇಟ್ ಸರ್ ಅವರು. ಅವ್ರ ಬಗ್ಗೆ ನಾವೇನು ಮಾತಾಡೋ ಬಗ್ಗೆ ನಾವು ಅರ್ಹತೆ ಇಲ್ಲ ಸರ್. ಇಬ್ಬರ ಬಗ್ಗೆ ಕೂಡ ಮಾತಾಡೋಷ್ಟು ನಮಗೆ ಅಷ್ಟು ಯೋಗ್ಯತೆ ಇಲ್ಲ ಸರ್. ಬಟ್ ನಾನೊಬ್ಬ ಸರ್ ಡಿ ಬಾಸ್ ಫ್ಯಾನ್ ಆಗಿರೋದಂದ್ರೆ sir the stand with D Boss ಅಷ್ಟೇ ಸರ್. ಅಂದರೆ ಅವ್ರು ಆ ಥರ ಎಲ್ಲ ಮಾಡಲ್ಲ ಸರ್. ನಾವು ನೋಡ್ದಂಗೆ ಸರ್ ಅವ್ರು ತುಂಬ ಒಳ್ಳೆಯವರು. ಅಂದರೆ ಎಲ್ಲ ಥರ ದಾನ ಧರ್ಮ ಎಲ್ಲನೂ ಮಾಡ್ತಾರೆ ಸರ್. ಈಗ ಯಾರಾದರೂ ಕೂಡ ಸರ್ ಬಿಡ್ತಿರಲಿಲ್ಲ, ಬಟ್ ತಪ್ಪಿದೆ ಸರ್, ಇಲ್ಲ ಅನ್ನಲ್ಲ. ಬಟ್ ಅದನ್ನೇ ಸರ್ ಈಗ ಅಡ್ವಾಂಟೇಜ್ ತೊಗೋಬಾರ್ದು ಸರ್ ಯಾರು ಕೂಡ. ಈಗ ಕೆಲವು ನ್ಯೂಸ್ಗಳಲ್ಲಿ ಬರ್ತಾರೆ ಸರ್, ಡಿ ಬಾಸ್ ಸರ್ Darshan ಅಂದರೆ ಸರ್ ಅವರು ಬೈತಾರೆ ಸರ್, ನಮ್ಮ ಬಾಸ್ನ ಬೈತಾರೆ, ಅವನವರು ಹಂಗೆ ಹಿಂಗೆ ದರ್ಶನ್ಗೆ ಆಗಿದೆ ಹಂಗಾಗಿದೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ ಸರ್. ಈಗ ಒಳಗಡೆ ಹೋಗಿನ ಮುಂಚೆ ಸರ್ ಡಿ ಬಾಸ್ ಇಲ್ಲ Darshan ಅವರು ಅಂತ ಬರ್ತಿದೆ ಸರ್. ಇವಾಗ ನೋಡ್ರೆ Darshan ಅಂತ ಬರ್ತಿದೆ ಸರ್. ಏನು ಸರ್ ಅದು ಇಟ್ಕೊಂಡು
ಅಂದ್ರೆ ಮನುಷ್ಯ ಇರುವಾಗ ಅಷ್ಟೇ ಬೆಲೆ, ಹೋದ್ಮೇಲೆ ಯಾವ ಬೆಲೆ ಇಲ್ಲ ಅಂತೀರಾ?
ಹಾಂ ಸರ್, ಇರ್ಬೇಕು ಒಂಥರ ಬೆಳೆ ಒಂದು ಒಂಥರ ಸರ್.
ಈಗ ಈ ಹೆಂಡತಿ ವಿಚಾರದಲ್ಲಿ ಗಲಾಟೆಯಾಗಿ ಒಂದ್ಸರಿ ಜೈಲ್ಗೆ ಹೋಗಿರೋ Darshan ಅವರು, ಈಗ ಮತ್ತೆ ಅದೇ ವಿಚಾರವಾಗಿ ಹೋಗಿದ್ರು ಕೂಡ ಆ ಹೆಂಡತಿ ಆದಂತ ಹೆಣ್ಣು ಇವತ್ತು ಗಂಡನ್ಗೋಸ್ಕರ ಎಲ್ಲವನ್ನು ಮರೆತು ಗಂಡನ್ ಉಳಿಸ್ಕೊಳ್ಳೋಕ್ಕೋಸ್ಕರ ದೇವಸ್ಥಾನ ಆಗಿರ್ಬೋದು, ಲಾಯರ್ಗಳಾಗಿರ್ಬೋದು, ಅವ್ರನ್ನ ಹೊರ ತರೋಕೆ ಇಷ್ಟೊಂದು ಶ್ರಮ ಪಡ್ತಿದಾರಲ್ಲ, ಆ ಒಂದು ಹೆಣ್ಮಗಳ ಬಗ್ಗೆ ಅವ್ರು ಮಾಡ್ತಿರೋ ತ್ಯಾಗದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅತ್ತಿಗೆ ಸರ್ ಅಂದರೆ ಯಾವುದೇ ಕಾರಣಕ್ಕೂ ಸರ್, ಅಂದರೆ ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಗೊತ್ತಿಲ್ವಾ ಸರ್ ನಿಮಗೆ? ಅವ್ರ ಸಂಸ್ಕೃತಿ ಇಲ್ಲೇ ತೋರಿಸುತ್ತಲ್ಲ ಸರ್ ಏನು ಅಂತ ಹೇಳ್ಬಿಟ್ಟು. ಡಿ ಬಾಸ್ ಅಂದರೆ ಸರ್ ಎಲ್ಲ ಥರ ಅಭಿಮಾನಿಗಳು ಇದ್ದೇ ಇರ್ತಾರೆ ಸರ್. ಇವಾಗ ಪಾನಿಪುರಿ ಮಾಡೋರು ಕೂಡ ಅಭಿಮಾನಿ ಇರ್ತಾರೆ ಸರ್. ನಾನು ಡಿಗ್ರಿ ಓದ್ತೀನಿ ಸರ್, ಇವಾಗ ನಾನು BBA ಓದ್ತಿರೋನು ಸರ್. ನಾನು ಕೂಡ ಅವ್ರ ಅಪ್ಪಡ ಫ್ಯಾನ್ ಸರ್. ಈಗ ನಮ್ಮ ಕ್ಲಾಸಲ್ಲಿ ಯಾರೋ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಸರ್. ಅಷ್ಟೇ ಅಲ್ಲ ಸರ್, ಯಾರು ಕೆಲವೊಬ್ರು ಹೇಳ್ತಾರೆ ಸರ್ ಡಿ ಬಾಸ್ ಫ್ಯಾನ್ಸ್ ಎಲ್ಲ ಅನ್ಎಜುಕೇಟೆಡ್, ಎಜುಕೇಟೆಡ್ ಅಲ್ಲ ಅಂತ. ಬಟ್ ನಾವು ಹೆಂಗೆ ಸರ್, ನಾನು ಕೂಡ ಡಿಗ್ರಿ ಓದ್ತೀನಲ್ವಾ ಸರ್, ನಾನು ಕೂಡ ಗ್ರಾಜುಯೇಟ್ ಇರ್ತಾನೆ ಸರ್. ಇವಾಗ ಸೆಕೆಂಡ್ ಇಯರ್ ಮುಗಿದಿದೆ, ಸೆಕೆಂಡ್ ಇಯರ್ ಪಾಸ್ ಆಗಿದ್ದೀನಿ, 10 ಪಾಸ್ ಆಗಿದ್ದೀನಿ, ಇವಾಗ ಡಿಗ್ರಿ ಓದ್ತಾ ಇದ್ದೀನಿ. ತುಂಬ ಜನ ಅದೇ ಥರ ಸರ್ ಬಂದಿರೋದು.
ಬ್ರದರ್, ಈಗ ನೀವು ಓದ್ತಾ ಇದ್ದೀರಿ ಅಂತ ಹೇಳಿದ್ರಿ, ನಿಮಗೆ ಊಟ ಬಟ್ಟೆ ಆಗಿರ್ಬೋದು, ನಿಮ್ಗೆ ಓದ್ಸೋದಾಗಿರ್ಬೋದು, ನಿಮ್ ತಂದೆ ತಾಯಿ ಶ್ರಮದಿಂದ, ಅವ್ರಿಗಿಂತ ಹೆಚ್ಚಾಗಿ ನೀವು ಕಾಸು ಕೊಟ್ಟು ನೋಡುವುದರಿಂದ ಅವರು ಸಿನಿಮಾದಲ್ಲಿ ಹೀರೋ ಆಗ್ತಾರೆ, ಸ್ಟಾರ್ ಆಗ್ತಾರೆ. ಅವ್ರನ್ನ ಯಾಕೆ ಅಷ್ಟೊಂದು ಇಷ್ಟಪಡ್ತೀರಿ? ಏನಿದೆ ಅಂತ ಅವರಿಂದ ಉಪಯೋಗ?
ಸರ್ ಅಪ್ಪ ಅಮ್ಮಂಗಿಂತ ಸರ್ ಯಾರು ಕೂಡ ದೊಡ್ಡ ಸ್ಟಾರ್ ಇಲ್ಲ ಸರ್. ಹಿಂಗೆ ಕೇಳಿಸ್ಕೊಳ್ಳಿ ಸರ್, ಫಸ್ಟ್ ಸರ್ ಅಪ್ಪ ಅಮ್ಮನೇ ಸರ್, ಆಮೇಲೆ ಸರ್ ಸ್ಟಾರ್ ಅಂತ ಬರೋದು ಸರ್. ಫಸ್ಟ್ ಅಪ್ಪನೇ ಸರ್ ಫಸ್ಟ್ ಇರೋ, ಅಪ್ಪ ಅಮ್ಮನೇ ಸರ್ ಫಸ್ಟ್ ಇರೋ ನಮಗೆ, ಆಮೇಲೆ ಸ್ಟಾರ್ ಅಂತ ಬರೋದು ಸರ್. ಅಪ್ಪ ಅಮ್ಮನ ಬಿಟ್ರೆ ಸರ್ ನಾವು ತುಂಬ ಪ್ರೀತಿಸೋದು ಅಂದರೆ ಅಪ್ಪಟ ಅಭಿಮಾನಿ ಅಂದರೆ ಸರ್ ಡಿ ಬಾಸ್ ಸರ್. ಆ ಥರ ಈಗ ಅಪ್ಪ ಅಮ್ಮ ಅಂದ್ರೆ ಸರ್ ಜೀವ ಕೊಡೋದವರು, ಬೆಳೆಸೋದವರು, ಊಟ ಕೊಡೋದವರು ಸರ್, ಬಟ್ಟೆ ಎಲ್ಲ ಮಾಡೋದೆಲ್ಲ ಅವರೇ ಅಲ್ವಾ ಸರ್.
ಸಿನಿಮಾ ಮಾತ್ರ.
ನಾವ್ ಹೆಂಗ್ ಸರ್ ಬಂದ್ಬಿಟ್ಟು ಅವ್ರಿಗಿಂತ ಇವ್ರ ಮೇಲೆ ಅಂತ ಹೇಳಲ್ಲ ಸರ್, ಬಟ್ ಅವ್ರ ಮೇಲೆ ಒಂದು ಕ್ರೇಜ್ ಸರ್ ಅದು. ಈಗ ನಮ್ಮ ಡಿ ಬಾಸ್ ಅಂದ್ರೆ ಸರ್ ಮೊದಲಿಂದ ಮೂವಿ ನೋಡ್ಕೊಂಡ್ ಬಂದಿದ್ದೀವಿ ಸರ್, ಯಾವ ಮೂವಿನೂ ಇಲ್ಲಿವರೆಗೂ ಬಿಟ್ಟಿಲ್ಲ ನಾವು.
ಒಂದು ಮನರಂಜನೆಗೆ ಅಷ್ಟೇ.
ಹೌದು ಸರ್. ಅಂದ್ರೆ ಮನೋರಂಜನೆ ಅನ್ನೋಕ್ಕಿಂತಲೂ ಸರ್ ಅಂದ್ರೆ ನಮ್ಮ ಬಾಸ್ ಅನ್ನೋದು ತುಂಬಾ ಜಾಸ್ತಿ ನಮಗೆ. ಈಗ ನಮ್ಮ ಬಾಸು ಹೊರಗಡೆ ಬರಲಿ, ಇವಾಗಲೂ ಸರ್ ಬರ್ಲಿಂದ ವೇಟ್ ಮಾಡ್ತೀವಿ ಸರ್.
ಅವಳು ತಾಳಿ ಕಟ್ಟಿದ ಮೇಲೆ ಗಂಡನಿಗೋಸ್ಕರ ಇದ್ ಮಾಡ್ತಾ ಇರ್ತಾಳೆ ಪ್ರತಿದಿನ.
ಹ್ಮ್ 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 ಹ್ಮ್
ಏನು ಪ್ರಾಬ್ಲಮ್ ಆಗ್ಬಾರ್ದು ಗಂಡನಿಗೆ.
ಹ್ಮ್ ಹ್ಮ್
ಈಗ ಈ ತರ ಸಿಚುವೇಶನ್ ಬಂದಾಗ್ಲೂ
ಅಲ್ಲ, ಯಾರು ಇಲ್ಲ ಅಂದ್ರೂ ಲಾಸ್ಟ್ಗೆ ಬೇಕಾಗಿರೋದು ಹೆಂಡ್ತಿನೇ ಸರ್.
ಕೊನೆಗೆ ಬೇಕಾಗಿರೋದು.
ನಮ್ಗೆ ತಂದೆ ತಾಯಿ ಇದಾದ್ಮೇಲೆ ಆಮೇಲೆ ನಮ್ಗೆ ತಾಯಿ ಸ್ಥಾನ ತುಂಬೋದು ಅವಳೇ, ಹೆಂಡ್ತಿನೇ, ಓಕೆನಾ?
ಹೆಂಡ್ತಿ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ತಂದೆ ತಾಯಿ ಅವರು ಎಷ್ಟು ಎಷ್ಟು ವರ್ಷ ಇರ್ತಾರ ಹೇಳಕ್ಕಾಗಲ್ಲ.
ಇರ್ತಾರೆ
ಆಮೇಲೆ ನಾವು ಲಾಸ್ಟ್ ವರೆಗೆ ಇರೋದು ನಮ್ಮ ಜೊತೆ ಹೆಂಡ್ತಿನೇ, ಹೆಂಡ್ತಿ ಮಕ್ಕಳು. ಅಂದ್ರೆ ನಮ್ಮ ಮಕ್ಳಿಗೋಸ್ಕರ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ, ಓಕೆನಾ? ನಾವು ದುಡ್ದು ಬರ್ಬೇಕಾದ್ರೆ ನಮಗೋಸ್ಕರ ಮಾಡ್ತಾರೆ ಎಲ್ಲ ಮಕ್ಳಿಗೋಸ್ಕರ. ನಾವು ಏನೋ ಟೆನ್ಷನ್ ಅಲ್ಲಿ ಇರ್ತೀವಿ, ಕೆಲಸದ ಇದ್ರಲ್ಲಿ ಇರ್ತೀವಿ, ಬಟ್ ಮಕ್ಳನ್ನ ನೋಡ್ಕೊಳ್ಳೋದು ಅದು ಇದು ಎಲ್ಲ ಅವಳೇ.
ಸರ್. ಈಗ Darshan ಅವ್ರ ಹೆಂಡತಿ Darshan ಅವ್ರು ಉಳಿಸ್ಕೊಳ್ಳೋಕ್ಕೋಸ್ಕರ ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಹೆಂಡತಿಯ ಒಂದು ಶ್ರಮದ ಬಗ್ಗೆ?
ಅದೇ ಸರ್, ಅದಕ್ಕೆ ಹೇಳುದು, ಹೆಂಡ್ತಿ ಅಂದ್ರೆ ಏನು ಅಂತ ಅದ್ರಲ್ಲೇ ಗೊತ್ತಾಗುತ್ತೆ, ಓಕೆನಾ?
ಸರ್, ಈಗ ನೀವು ಗಂಡ ಹೆಂಡತಿ ಇದ್ದೀರಾ, ನಿಮ್ಮ ಮಧ್ಯದಲ್ಲಿ ಯಾವಾಗಾರು ಜಗಳ ಬಂದು ಯಾವ್ದಾರು ಒಂದು ಸಂದರ್ಭ ಮತ್ತೆ ನೀವಿಬ್ರು ಒಂದಾಗಿದ್ದು ಯಾವ್ದಾರು ಒಂದು ಸಂದರ್ಭ ಹೇಳಕ್ಕಾಗತ್ತಾ?
ಅದು ಮಾಮೂಲು ಹಾಗೆ ಆಗುತ್ತೆ ಸರ್. ಅದು ಗಂಡ ಹೆಂಡತಿ ಅಂದ್ಮೇಲೆ ಅದು ಗಲಾಟೆ ಜಗಳ ಆದ್ರೇನೆ ಪ್ರೀತಿ ಜಾಸ್ತಿ ಆಗುದಂತೆ.
ಗಂಡ ಹೆಂಡತಿ ಅಂದ್ರೆ ಜಗಳ ಆದ್ರೇನೆ ಸರಿ ಅಂತ ಇವ್ರ ಪ್ರಕಾರ ಹೇಳ್ತಾ ಇರೋದು. ಅಂದ್ರೆ ನೀವು ಅವಾಗ ಅವಾಗ ಜಗಳ ಆಗ್ತೀರಾ?
ಮಾಮೂಲು ಅದು ಅಂದ್ರೆ ಕಮ್ಮಿ ಅಂದ್ರೆ ಹಿಂಗೆ ಸುಮ್ನೆ ಅಷ್ಟು, ಹಂಗೇನಿಲ್ಲ.
ಹ್ಮ್ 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 ಬಂದೆ ಮೇಡಮ್.
ಏನಾದ್ರೂ ಒಂದು ಆದ್ರೆ ಆವಾಗ್ಲೇ ಅದನ್ನ ಯಾರಾದ್ರೂ ಒಬ್ರು ಸೈಲೆಂಟ್ ಇದ್ಕೊಂಡು ನಾವು ಅರ್ಥ ಮಾಡ್ಕೊಂತೀವಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.